ಸತತ ಮಳೆಯಿಂದ ರಸ್ತೆ ಕೊರಕಲು ನಿರ್ಮಾಣ ಸಂಚಾರಿಗಳಿಗೆ ಸಂಚಕಾರ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಮಳೆ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಸುರಿದಿದ್ದು, ರಸ್ತೆಗಳು ಬಹಳಷ್ಟು ಹಾಳಾಗಿವೆ. ಅದರಲ್ಲಿಯೂ ಬುಕ್ಕಾಪಟ್ಟಣ ತಾವರೆಕೆರೆ ಸಂಪರ್ಕಿಸುವ ಮುಖ್ಯ ರಸ್ತೆ ಪಕ್ಕದಲ್ಲಿ ಕೊರಕಲು ನಿರ್ಮಾಣವಾಗಿದ್ದು, ಎದುರಿಗೆ ಬರುವ ದೊಡ್ಡ ವಾಹನಗಳಿಗೆ ಸೈಡ್ ನೀಡಲು ಹೋಗಿ ಗುಂಡಿ ನಿರ್ಮಾಣವಾಗಿರುವುದನ್ನ ತಿಳಿಯದ ವಾಹನ ಚಾಲಕರು ರಸ್ತೆಯ ಪಕ್ಕಕ್ಕೆ ವಾಹನಗಳನ್ನು ಇಳಿಸಿದಾಗ ಬಿದ್ದು ಕೈಕಾಲುಗಳನ್ನ ಮುರಿದುಕೊಂಡ ಉದಾಹರಣೆಗಳಿವೆ. ಈ ಬಗ್ಗೆ ಪಿಡಬ್ಲ್ಯೂಡಿ ಇಲಾಖೆ ಯಾವುದೇ ಕ್ರಮವನ್ನ ಕೈಗೊಳ್ಳದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆದಷ್ಟು ಶೀಘ್ರವಾಗಿ ರಸ್ತೆಯ ಪಕ್ಕದಲ್ಲಿ ಉಂಟಾಗಿರುವ ಕೊರಕಲುಗಳಿಗೆ ಮಣ್ಣು ತುಂಬಿಸಿ ವಾಹನ ಸಂಚಾಲಕರ ಜೀವ ರಕ್ಷಣೆಯನ್ನ ಮಾಡಬೇಕಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬುಕ್ಕಾಪಟ್ಟಣ ತಾವರೆಕೆರೆ ಮುಖ್ಯ ರಸ್ತೆ ಬಹಳಷ್ಟು ಹಾಳಾಗಿದ್ದು, ಅದರಲ್ಲಿಯೂ ಕೂಡ ಮಾಳಿಗೆಹಟ್ಟಿ ಗೇಟ್ ಬಳಿ ಅತಿ ಹೆಚ್ಚು ಕೊರಕಲು ನಿರ್ಮಾಣವಾಗಿದ್ದು, ರಸ್ತೆಯ ಪಕ್ಕ ಸತತ ಮಳೆಯಿಂದಾಗಿ ಕೊರಕಲು ನಿರ್ಮಾಣವಾಗಿದೆ. ವಾಹನ ಚಾಲಕರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ವಾಹನ ಚಾಲನೆ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನವನ್ನು ಹರಿಸಿ ರಸ್ತೆ ಪಕ್ಕದಲ್ಲಿ ಉಂಟಾಗಿರುವ ಗುಂಡಿಗಳಿಗೆ ಮಣ್ಣು ತುಂಬಿಸಿ ಅಥವಾ ಸೂಕ್ತ ಕ್ರಮವನ್ನ ಕೈಗೊಂಡು ಅಪಾಯಗಳನ್ನ ತಪ್ಪಿಸಬೇಕಾಗಿ ಮನವಿ. ಕುಮಾರ್, ಗ್ರಾಮಸ್ಥರು, ಮಾಳಿಗೆಹಟ್ಟಿ. ತಾವರೆಕೆರೆ ಬುಕ್ಕಾಪಟ್ಟಣ ಮುಖ್ಯ ರಸ್ತೆ ಬಹಳಷ್ಟು ಹಾಳಾಗಿದ್ದು, ರಸ್ತೆಯ ಪಕ್ಕದಲ್ಲಿ ಗುಂಡಿಗಳು ಹೆಚ್ಚಾಗಿವೆ. ರಸ್ತೆ ಕೊರಕಲುಗಳ ಬಗ್ಗೆ ತಿಳಿಯದ ಅಪರಿಚಿತ ವಾಹನಗಳ ಎದುರಿಗೆ ಬಂದರೆ ಬಂದ ವಾಹನಗಳಿಗೆ ಸೈಡ್ ನೀಡುವ ಸಲುವಾಗಿ ಪಕ್ಕಕ್ಕೆ ಇಳಿಸಿದಾಗ ಬಹಳಷ್ಟು ಜನ ಬಿದ್ದು ಕೈಕಾಲುಗಳನ್ನು ಮುರಿದುಕೊಂಡ ಉದಾಹರಣೆಗಳಿವೆ. ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನವನ್ನು ಹರಿಸಿ ರಸ್ತೆಯ ಗುಂಡಿಗಳನ್ನ ಮುಚ್ಚಬೇಕಾಗಿ ಮನವಿ. ಅಭಿಷೇಕ್, ಗ್ರಾಮಸ್ಥರು, ಹುಣಸೆಕಟ್ಟೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.